Hi friends, welcome to my channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಸೂಪರ್ ಆಗಿರ್ತೀರ ಅಂದ್ಕೊಂಡು ನಾನು ಸೂಪರ್ ಆಗಿದ್ದೀನಿ ರೀ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರ್ರಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ಯಾರಿ. ಇವತ್ತಿನ ವೀಡಿಯೋದಾಗ ನಾನು ನಿಮಗೆ ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದು ಅಂತ ತೋರಿಸ್ಲತ್ತೀನಿ ನೋಡಿರಿ ವೀಕ್ಷಕರೇ. ನಮ್ಮ ಕಡೆ ಇದಕ್ಕೆ ಸಾಬುದಾನ ಅಂತಾರೆ ರೀ, ಸಾಬುದಾನ ಖೀರ್ ಅಂತ ಕರಿತಾರೆ ರೀ ನಮ್ಮ ಕಡೆ, ಬೀದರ್ ಕಡೆ. ಇದಕ್ಕೆ ಹಬ್ಬ ಆಗಲಿ, ಹುಣ್ಣಿಮೆ, ಅಮಾವಾಸ್ಯೆ ಏನಾದರೂ ಬಂತು ಅಂದರೆ, ಅಂದ್ರೆ ಒಂದೊಂದು ದೊಡ್ಡ ದೊಡ್ಡ ಹಬ್ಬಗಳಿಗೆಲ್ಲ ಹೆಣ್ಮಕ್ಳು ಮನೇಲಿ ಉಪವಾಸ ಮಾಡ್ತಾರೆ ರೀ, ಫಾಸ್ಟಿಂಗ್. ಆ ಟೈಮ್ನಾಗ ಮಾಡ್ಕೊಂಡು ತಿಂತಾರೆ ರೀ, ಸರಿಯಾಗಿರ್ತದೆ ನೋಡಿರಿ. ಅಂಥ ಟೈಮಿನಾಗ ಕ್ವಿಕ್ಕಾಗಿ ಐತೆ, ಹತ್ತು ನಿಮಿಷದಲ್ಲಿ ಮಾಡ್ಕೊಬೋದು ರೀ. ಬರ್ರಿ, ಹೇಗೆ ಮಾಡೋದಂತ ನೋಡೋಣ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡಿರಿ. ಸಬ್ಬಕ್ಕಿ ನಾನು ನೆನೆಯಕ್ಕೆ ಹಾಕೊಂಡೇನಿ ನೋಡಿರಿ. ಒಂದು ಎರಡು ಸಾರಿ ತೊಳ್ಕೊಂಡು ನೆನೆಯಕ್ಕೆ ಇಟ್ಕೊಂಡೀನಿ ರೀ. ಒಂದು ಅರ್ಧ ಗಂಟೆ ನೆನೆಯಕ್ಕೆ ಇಟ್ಕೋಬೇಕು ನೋಡಿರಿ. ಆಮೇಲೆ ಡ್ರೈ ಫ್ರೂಟ್ಸ್ ರೀ, ಡ್ರೈ ಫ್ರೂಟ್ ತುರ್ದು ಇಟ್ಕೊಂಡೀನಿ ನೋಡಿರಿ ನಾನು. ಕಾಜು, ಬಾದಾಮಿ ನಾನು ನನ್ನ ಬಳಿ ಇಷ್ಟ ಇದ್ದೀವಿ ರೀ, ನಾನು ಇಷ್ಟೇ ತೊಗೊಂಡೀನಿ ನೋಡಿರಿ. ಆಮೇಲೆ ಏಲಕ್ಕಿ ಪೌಡರ್ ರೀ, ಏಲಕ್ಕಿ ಕುಟ್ಟಿಟ್ಕೊಂಡಿನಿ ನೋಡಿರಿ, ಪೌಡ್ರ್ ಮಾಡಿ ಇಟ್ಕೊಂಡಿನಿ ನೋಡಿರಿ ಸ್ವಲ್ಪ. ಏಲಕ್ಕಿ ಹಾಕೊಳ್ಳೋದ್ರಿಂದ ಫ್ಲೇವರ್ ಚಲೋ ಬರ್ತದೆ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಸಕ್ಕರೆ ರೀ. ನಾನು ರುಚಿಗೆ ತಕ್ಕಷ್ಟು ಹಾಕೋತೀನಿ ರೀ, ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಹಾಕೊಳ್ರಿ. ಯಾಕಂದ್ರೆ ನಮ್ಮ ಮನೇಲಿ ಶುಗರ್ ಕಂಟೆಂಟ್ ಜಾಸ್ತಿ ಯೂಸ್ ಮಾಡಲ್ಲ ರೀ. ಆಮೇಲೆ ಜಿ ಆರ್ ಬಿ ತುಪ್ಪ ತೊಗೊಂಡಿನಿ ನೋಡಿರಿ. ನೀವು ಯಾವ ತುಪ್ಪ ಬೇಕಾದರೂ ತೊಗೊಳ್ರಿ, ಮನೇಲಿರೋದನ್ನು ತೊಗೊಳ್ರಿ. ಡ್ರೈ ಫ್ರೂಟ್ಸ್ ಹುರ್ಕೊಳಕ್ಕೆ ತೊಗೊಂಡಿನಿ ರೀ ತುಪ್ಪ. ಆಮೇಲೆ ಹಾಲು ರೀ, ಒಂದು ಕಪ್ ಆಗೋಷ್ಟು ಗಟ್ಟಿ ಹಾಲು ತಗೊಂಡು ಇಟ್ಕೊಂಡಿನಿ ನೋಡಿರಿ. ಕಾಯಿಸಿ ಇಟ್ಕೊಂಡಿನಿ ನಾನು, ನೀರು ಹಾಕದೆ ಕಾಯಿಸಿ ಇಟ್ಕೊಂಡಿನಿ ರೀ. ಒನ್ ಅವರ್ ಐತ್ರಿ ನಾನು ಕಾಯಿಸಿ ಇಟ್ಕೊಂಡು. ಒಂದು ಕಪ್ ತೊಗೊಂಡಿನಿ ನೋಡಿರಿ ಗಟ್ಟಿ ಆಗೋಷ್ಟು. ಈ ಪಾಯಸ ಎಲ್ಲ ಸೀಸನ್ನಾಗೂ ಚಲೋ ಇರ್ತದೆ ರೀ, ಆರೋಗ್ಯಕ್ಕೆ ಒಳ್ಳೇದು ರೀ ಇದು. ಬರ್ರಿ, ಹೇಗೆ ಮಾಡೋದು ನೋಡೋಣ ಫ್ರೆಂಡ್ಸ್. ಸ್ಟೋವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿನಿ ನೋಡಿರಿ ನಾನು, ಅಂದ್ರೆ ಒಂದು ಪಾತ್ರೆ ಇಟ್ಕೊಂಡಿನಿ ನೋಡಿರಿ. ಆಮೇಲೆ ಅದು ಕಾಯಿಸಿಟ್ಕೊಂಡಿನಲ್ರಿ ನಾನು ಮುಂಚೆನೇ, ಹಾಲು ಹಾಕೊಳ್ಳತ್ತೀನಿ ನೋಡಿರಿ. ನಾನು ಮೊದಲೇ ಕಾಯಿಸಿರುವಾಗ ಅದಕ್ಕೆ ನೀರು ಹಾಕೊಂಡಿಲ್ಲ ರೀ, ನೀರು ಅದು ಏನು ಯೂಸ್ ಮಾಡಿಲ್ಲ ರೀ. ಒಂದು ಕಪ್ ಗಟ್ಟಿ ಹಾಲಿಗೆ ನಾನು ಇನ್ನೊಂದು ಕಪ್ ನೀರು ಸೇರಿಸ್ಕೊತೀನಿ ನೋಡಿರಿ. ಅಂದ್ರೆ ಒಂದು ಕಪ್ ನೀರಿಗೆ ನಾನು ಇನ್ನೊಂದು ಕಪ್ ನೀರು ಹಾಕೊಳತ್ತೀನಿ ನೋಡಿರಿ ಫ್ರೆಂಡ್ಸ್. ಇವಾಗ ನೀರು ಹಾಕೊಳ್ಳೋದಾಗ್ಯದ ನೋಡಿರಿ. ಇವಾಗ ನೀರು ಹಾಕೊಳ್ಳೋದಾದ್ಮೇಲೆ ಉರಿ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಹಾಲು ಕಾಸ್ಕೋಬೇಕ್ರಿ. ಹೈ ಫ್ಲೇಮ್ನಾಗ ಇಟ್ಟರೆ ಹಾಲೆಲ್ಲ ಉಕ್ಕೋಯ್ತಾವೆ ನೋಡಿರಿ. ಇವಾಗ ನೋಡಿರಿ ಹಾಲು ಕಾಯ್ಲತ್ತವ, ಒಂದು ಸ್ವಲ್ಪ ಉಕ್ಕು ಬರೋವರೆಗೂ ಅಷ್ಟೇ ಮೀಡಿಯಮಾಗಿ ಕಾಯಿಸ್ಕೋಬೇಕು ನೋಡಿರಿ. ಕಾಯ್ದಾವೆ ನೋಡಿರಿ ಇವಾಗ ಹಾಲು. ಆಮೇಲೆ ನೋಡಿರಿ ನಾನು ನೆನೆಸಿಟ್ಕೊಂಡು ನೋಡಿರಿ ಸಾಬುದಾನ ಚಲೋ ಒಂದು ಹಾಫ್ ಆ್ಯನ್ ಅವರ್ ನೀರಾಗೆಲ್ಲ ನೆನ್ಕೊಂಡವು ನೋಡಿರಿ, ಮೆತ್ತಗಾಗ್ಯಾವ ನೋಡಿರಿ. ಇವಾಗ ಹಾಫ್ ಆ್ಯನ್ ಅವರ್ ಆಗ್ಯದ ನೋಡಿರಿ, ನಾನು ತೆಕ್ಕೊಂಡಿನಿ. ಇವಾಗ ನೋಡಿರಿ ಸ್ಟೋವ್ ಮೇಲೆ ಇಟ್ಟಿನ ಹಾಲಿಗೆ ಹಾಕೊಳ್ಬೇಕು ನೋಡಿರಿ. ನೆನ್ಸಿಟ್ಕೊಂಡಿರೋ ಸಾಬುದಾನ ಹಾಕೋಬೇಕು ನೋಡಿರಿ. ಹಾಕೊಲತ್ತೀನಿ ನೋಡಿರಿ ನಾನು, ಅಷ್ಟು ಹಾಕೊಳ್ಬೇಕ್ರಿ ಹಾಗೆ. ಇವಾಗ ನೋಡಿರಿ ಅಷ್ಟು ಹಾಕೊಳ್ಳೋದಾಗ್ಯದ. ಇವಾಗ ಒಂದು ಸ್ಪೂನ್ ತೊಗೊಂಡು ಮೇಲೆ ಕೆಳಗೆ ಮಾಡ್ಕೋಬೇಕು ನೋಡಿರಿ.
ಒಳಗೆ ಸ್ಪೂನ್ ಯೂಸ್ ಮಾಡ್ತಾ ಇರ್ಬೇಕು ರೀ, ಯಾಕಂದ್ರೆ ಬುಡ ಹಿಡ್ಕೊತಾವ್ರಿ, ಅಂದ್ರೆ ಕೆಳಗೆ ಹೊತ್ಕೋತಾವೆ ನೋಡ್ರಿ. ಅಂದ್ರೆ ಎಲ್ಲ ಕಡೆನೂ ಬೆಂದು ಬೆಂದಲ್ರಿ, ಅಷ್ಟು ಒಂದು ಕಡೆ ಕೂತ್ಕೋತಾವ್ರಿ ಕೆಳಗೆ. ಫ್ರೆಂಡ್ಸ್, ಇದು ಮಾಡೋದೇನು ಅಷ್ಟೊಂದು ಕಷ್ಟ ಇಲ್ಲ ನೋಡ್ರಿ, ಒಂದು ಹತ್ತು ನಿಮಿಷನಲ್ಲಿ ಮಾಡ್ಕೊಳ್ಬೋದು ರೀ. ಅಂದ್ರೆ ಹಬ್ಬ, ಹುಣ್ಣಿಮೆ, ಅಮಾವಾಸ್ಯೆ ಅದೆಲ್ಲ ಬಂದಾಗ ಮನೇಲಿ ಹೆಣ್ಮಕ್ಳು ಫಾಸ್ಟಾಗಿ ಇದ್ದಾಗ, ಮತ್ತು ಮತ್ತು ಇವಾಗ ಹಬ್ಬ ಅಮಾವಾಸ್ಯೆ ಹುಣ್ಣಿಮೆ ಅದೆಲ್ಲ ಬರ್ತದಲ್ರಿ, ಅವಾಗ ಏನಾದರೂ ಸ್ವೀಟ್ ಮಾಡಿ ದೇವ್ರಿಗೆ ಅದೆಲ್ಲ ಊದು ಹಾಕ್ಬೇಕಲ್ರಿ, ಆವಾಗ ಈಸಿಯಾಗಿ ಮಾಡ್ಕೊಬೋದು ರೀ ಒಂದು ಹತ್ತು ನಿಮಿಷದಲ್ಲಿ. ಮತ್ತು ಯಾರಾದರೂ ಮನೆಗೆ ರಿಲೇಟಿವ್ಸ್ ಅರ್ಜೆಂಟಾಗಿ ಮನೇಲಿ ಮನೆಗೆ ರಿಲೇಟಿವ್ಸ್ ಬರ್ತಾರಲ್ರಿ, ಆ ಟೈಮಿನಾಗ ಶಾವಿಗೆ ಪಾಯಸ ಹೇಗಿರ್ತದೆ ನೋಡ್ರಿ, ಹಾಗೆ ಇದನ್ನು ಮಾಡ್ಕೊಬೋ ಮಾಡ್ಕೊಡ್ಬೋದು ರೀ ಒಂದು ಹತ್ತು ನಿಮಿಷದಲ್ಲಿ. ನಮ್ಮ ಮನೇಲೂ ನಮ್ಮ ಮಗಳಿಗೆ ಭಾಳ ಇಷ್ಟ ರೀ ಇದು ಸಾಬುದಾನ ಖೀರು. ಅದಕ್ಕೆ ನಾವು ಒಂದು ವೀಕ್ಲಿ ವೀಕ್ಲಿ ಒಂದು ಸಾರಿ ಮಾಡ್ಕೋತೀವಿ ರೀ ಮನೇಲಿ. ಇವಾಗ ನೋಡಿರಿ ಫ್ರೆಂಡ್ಸ್, ಫುಲ್ ಮೆತ್ತ ಆಗ್ಯಾವ ನೋಡ್ರಿ ಒಳಗೆ. ಅಂದ್ರೆ ಅಷ್ಟೊಂದು ಗಟ್ಟಿನೂ ಇಲ್ಲ, ಅಷ್ಟೊಂದು ತೆಳ್ಳನೂ ಇಲ್ಲ, ಮೀಡಿಯಮ್ನಾಗ ಬಂದದ ನೋಡ್ರಿ. ಇವಾಗ ಸಕ್ಕರೆ ಹಾಕೊಲತ್ತೀನಿ ನೋಡ್ರಿ. ನಾವು ಕಡಿಮೆ ಯೂಸ್ ಮಾಡ್ತೀವಿ ರೀ ಸಕ್ಕರೆ ಮನೇಲಿ, ಅದಕ್ಕೆ ನಾನು ಸ್ವಲ್ಪ ಹಾಕೊಲತ್ತೀನಿ ರೀ. ನೀವು ನಿಮ್ಮ ರುಚಿಗೆ ಹೇಗೆ ಅನುಗುಣವಾಗಿ ನೀವು ಹಾಕ್ಕೊಳ್ರಿ. ಇವಾಗ ಸಕ್ಕರೆ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಗಟ್ಟಿ ಆಗಿಬಿಡ್ತದೆ ರೀ. ಅದಕ್ಕೆ ಸ್ಪೂನ್ ತೊಗೊಂಡು ಮೇಲೆ ಕೆಳಗೆ ಮಾಡ್ಬೇಕ್ರಿ. ಇವಾಗ ನೋಡ್ರಿ ಕರೆಕ್ಟ್ ಬಂದದ್ರಿ. ಆಮೇಲೆ ಏಲಕ್ಕಿ ಪುಡಿ ಕುಟ್ಟಿಟ್ಕೊಂಡು ನೋಡ್ರಿ, ಅದು ಹಾಕೊಂಡ್ರಿ. ಆಮೇಲೆ ಡ್ರೈ ಫ್ರೂಟ್ಸ್ ರೀ, ಡ್ರೈ ಫ್ರೂಟ್ ನಾನು ತುಪ್ಪದಾಗ ಹುರ್ಕೊಂಡು ಇಟ್ಕೊಂಡೀನಿ ರೀ. ಮಧ್ಯದಲ್ಲಿ ತುಪ್ಪದಾಗ ಹುರ್ಕೊಂಡು ಇಟ್ಕೊಂಡು ಇಟ್ಕೊಂಡಿನಿ ನೋಡ್ರಿ. ಇವಾಗ ಡ್ರೈ ಫ್ರೂಟ್ಸು ಏಲಕ್ಕಿ ಪುಡಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇವಾಗ ಡ್ರೈ ಫ್ರೂಟ್ಸು ಏಲಕ್ಕಿ ಪುಡಿ ಎಲ್ಲ ಹಾಕೊಂಡ್ಮೇಲೆ ಒಂದು ಒಂದು ನಿಮಿಷ ಅಷ್ಟೇ ರೀ, ಒಂದು ನಿಮಿಷ ಲೋ ಫ್ಲೇಮ್ನಾಗ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು ರೀ ಫುಲ್ಲು. ಇವಾಗ ಆಗ್ಯದ ನೋಡ್ರಿ. ಇವಾಗ ತೆಕ್ಕೋತೀನಿ ರೀ, ಸರ್ವ್ ಮಾಡಿ ತೋರಿಸ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಟೋಟಲಾಗಿ ಹೇಗೆ ಬಂದದ ನೋಡ್ರಿ ವೀಕ್ಷಕರೇ. ನನ್ನ ಇವತ್ತಿನ ಈ ಸಾಬುದಾನ ಪಾಯಸ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಇನ್ನಷ್ಟು ಈಸಿ ರೆಸಿಪೀಸ್ ಮತ್ತು ಟಿಪ್ಸ್ಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ನೋಡಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thank you.